Hi, good morning. ಇದು ಥರ್ಸ್ಡೇ ಮಾರ್ನಿಂಗ್. ನಾನಿವತ್ತು ಬೆಳಗ್ಗೆದ್ದು ರೆಡಿ ಆಗ್ತಾಯಿದ್ದೀನಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಸೊ ಬೆಳಗ್ಗೆ ಎದ್ದು ಈ ಥರ ಫ್ರೆಶಪ್ ಆಗಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಒಂದು ವೈಬ್ ಇರುತ್ತಲ್ವ, ಸೊ ಅದು ತುಂಬ ಒಳ್ಳೆಯದು. ಆ್ಯಂಡ್ ಇವತ್ತು ನಾನೆಲ್ಲ ಕೆಲಸ ಮುಗಿಸಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೆ. ಆ್ಯಂಡ್ ಪೂಜೆ ಮಾಡಬೇಕು ಅಂತ ತುಂಬ ಇಷ್ಟ ನನಗೆ. ಸೊ ಅದಕ್ಕೋಸ್ಕರ ನಾನು ಗುರುವಾರ ಗುರುವಾರ ಪೂಜೆ ಮಾಡ್ತೀನಿ, ದೇವಸ್ಥಾನಕ್ಕೆ ಹೋಗ್ತೀನಿ. ಆ್ಯಂಡ್ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಬರುತ್ತೆ ಗುರುವಾರ ಗುರುವಾರ ಪೂಜೆ ಮಾಡೋದ್ರಿಂದ. ನನಗೆ ಗುರುವಾರ ಗುರುವಾರ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗೋದ್ರಿಂದ ನನಗೆ ಪಾಸಿಟಿವ್ ವೈಬ್ಸ್ ಬರುತ್ತೆ. ಆ್ಯಂಡ್ ನನಗೆ ರಾಯರಂದರೆ ತುಂಬ ಇಷ್ಟ, ಅವ್ರನ್ನೇ ನಂಬಿದ್ದೀನಿ. ಅವರೇನೋ ಒಂದು ದಾರಿ ತೋರಿಸ್ತಾರೆ ನನಗೆ. ನಾನೇನೋ ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಲೈಫಲ್ಲಿ. ಸೊ ಅದಕ್ಕೋಸ್ಕರ ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ನನಗೆ ರಾಯರಂದರೆ ತುಂಬ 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 ಇಷ್ಟ. ಸೊ ನೋಡಿ, ನಮ್ಮನೆ ದೇವ್ರ ಮನೇಲಿ ಈ ಥರ ನಾನು ರೆಡಿ ಮಾಡಿದ್ದೀನಿ. ರೆಡಿ ಮಾಡಿ ಈ ಥರ ಪೂಜೆ ಮಾಡಿದ್ದೀನಿ. ಸೊ ನಾನು ಆ್ಯಕ್ಚುಲಿ ರಾಯರ್ ಫೋಟೋ ಮಂತ್ರಾಲಯದಿಂದ ತಗೊಂಬಂದಿದ್ದೀನಿ ಫಸ್ಟ್ ಟೈಮ್. ಆ್ಯಂಡ್ ನಾನು ಅಂದ್ಕೊಂಡಿರೋದೆಲ್ಲ ಪ್ರತಿಯೊಂದು ಆಗಿದೆ ಇಲ್ಲಿ ತನಕ. ಸೊ ಮುಂದೆನೂ ಅವರಿದ್ದಾರೆ ಅನ್ನೋ ಧೈರ್ಯ ನನಗೆ ಇದ್ದೇ ಇರ್ತಾರೆ. ಆ್ಯಂಡ್ ಇವತ್ತು ನಾನು ಎಲ್ಲ ಮುಗಿಸ್ಕೊಂಡು ರಾಮೇಶ್ವರಂ ಕೆಫೆಗೆ ಬಂದೆ. ಇಲ್ಲಿ ತುಂಬ ಕ್ರೌಡ್ ಇತ್ತು ಆ್ಯಕ್ಚುಲಿ. ಇದು ಬಂದು ರಾಜಾಜಿನಗರ ಹತ್ರ ಇರೋದು. ಸೊ ಇವತ್ತು ಊಟಕ್ಕೆ ಅಂತ ಇಲ್ಲಿ ಬಂದೆ. ಆ್ಯಂಡ್ ಇಲ್ಲಿ ಅಂತೂ ತುಂಬ ರುಚಿಯಾಗಿತ್ತು ಊಟಗಳೆಲ್ಲ. ಆ್ಯಂಡ್ ಇವತ್ತು ನಾವು ಮೀಲ್ಸ್ ತೊಗೊಂಡಿದ್ವಿ. ಒಂದು ಮೀಲ್ಸ್ ಬಂದು 200 ರುಪೀಸ್. ಆ್ಯಂಡ್ ವೆರೈಟಿ ತುಂಬ ಇತ್ತು. ಪುಳಿಯೋಗರೆ, ಚಿತ್ರಾನ್ನ ಎಲ್ಲ ಇತ್ತು. ಅದಂತೂ ಟೇಸ್ಟಿಯಾಗಿತ್ತು. ಒಟ್ಟಿನಲ್ಲಿ ಮೀಲ್ಸಲ್ಲಿ ಎಲ್ಲ ಪ್ರತಿಯೊಂದು ವೆರೈಟಿನೂ ಸೂಪರಾಗಿತ್ತು ಟೇಸ್ಟ್. ನೀವೊಂದ್ಸರಿ ವಿಸಿಟ್ ಮಾಡಿ ಟೇಸ್ಟ್ ಮಾಡಿ. ಮತ್ತು ತುಂಬ ಕ್ರೌಡ್ ಇತ್ತು. ನಾವು ಹೋದಾಗಂತೂ ಮಳೆ ಬರ್ತಿತ್ತು, ಬರ್ತಾನೆ ಇತ್ತು. ಸೊ ನಾವು ಆ್ಯಕ್ಚುಲಿ ಇದು ಸೆಕೆಂಡ್ ಟೈಮ್ ಹೋಗಿರೋದು. ಸೊ ಗುರುವಾರ ಗುರುವಾರ ಹೋಗ್ತೀವಿ. ತುಂಬ ಚೆನ್ನಾಗಿದೆ ಊಟ ಮಾತ್ರ ಆ್ಯಂಡ್ ಟೇಸ್ಟಿಯಾಗಿದೆ. ಲಾಸ್ಟ್ ಟೈಮ್ ನಾವು ಮಸಾಲೆ ದೋಸೆ ತೊಗೊಂಡಿದ್ವಿ, ಪುಡಿ ಮಸಾಲೆ ದೋಸೆ, ಅದಂತೂ ಸೂಪರಾಗಿತ್ತು. ಆ್ಯಂಡ್ ಬರ್ತಾ ನೇರಳೆಹಣ್ಣು ತೊಗೊಂಡಿದ್ದೆ. ನೇರಳೆಹಣ್ಣನ್ನ ಜ್ಯೂಸ್ ಮಾಡೋಣ ಅಂತ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕಿದ್ದೀನಿ ಅಂದರೆ, ನೇರಳೆಹಣ್ಣು, ಪುದೀನ ಸ್ವಲ್ಪ, 4-5 ಎಲೆ, ಮತ್ತು ಅರ್ಧ ಸ್ಪೂನ್ ಸಕ್ಕರೆ, ಅರ್ಧ ಸ್ಪೂನ್ ಉಪ್ಪು, ಮತ್ತು ಒಂದು ಅರ್ಧ ಚಿಟಿಕೆಯಷ್ಟು ಖಾರದ ಪುಡಿ ಹಾಕಿದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಮತ್ತು ಲೆಮನ್ನ ನಾವು ಈ ಗ್ಲಾಸ್ ಸುತ್ತು ಹಾಕ್ಬಿಟ್ಟು ಅದಕ್ಕೆ ಒಂದು ಚೂರು ಉಪ್ಪು ಖಾರದ ಪುಡಿ ಮಿಕ್ಸ್ ಮಾಡಿರೋದು ಡಿಸೈನ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣಿಸ್ಲಿ ಅಂತ. ಸೊ ತುಂಬ ಟೇಸ್ಟಿಯಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ ಮನೇಲಿ. ಮನೇಲೇ ಸಿಂಪಲಾಗಿ ಮಾಡ್ಕೊಳೋ ಅಂಥ ಒಂದು ನೇರಳೆಹಣ್ಣು ಜ್ಯೂಸನ್ನ ಹೇಳ್ಕೊಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನೆಕ್ಸ್ಟ್ ವಿಡಿಯೋ ಯಾವ್ದು ಬೇಕು ಅಂತ.